ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಹರಿನಾಥ್ ಅನ್ನೋರು ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಇದರಲ್ಲಿ ಏನಂದರೆ, ಅವರು ದಿನಾಂಕ ಇಪ್ಪತ್ತೇಳು ಆರು ಇಪ್ಪತ್ತೈದರಂದು ಸಂಜೆಯಲ್ಲಿ ಅವರು ತಿರುಪತಿಗೆ ಹೋಗಿರ್ತಾರೆ. ತಿರುಪತಿಲಿ ಇದ್ದಾಗ ಅವ್ರಿಗೆ ಇಪ್ಪತ್ತೊಂಬತ್ತನೇ ತಾರೀಕು ದರ್ಶನಕ್ಕೆ ನಿಂತಿರ್ತಾರೆ ದೇವಸ್ಥಾನದಲ್ಲಿ. ಆಗ ಯಾರೋ ಒಬ್ಬರು ಕರೆ ಮಾಡಿರ್ತಾರೆ, ನಿಮ್ಮ ಮನೆ ಬಾಗಿಲು ಹಿಂಗೆ ಓಪನ್ ಇದೆ, ಯಾವುದೋ ಹೆಚ್ ಬಿ ಟಿ ಆಗಿದೆ, ಹೌಸ್ ಬ್ರೇಕ್ ಥೆಫ್ಟ್ ಆಗಿದೆ ಅಂತ. ಅದರ ಸಂಬಂಧವಾಗಿ ಅವರು ವಾಪಸ್ ಬಂದು ನೋಡಿ ನಂತರ ಒಂದನೇ ತಾರೀಕು ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗೇನು ನೀವು ವಿಡಿಯೋ ತೋರಿಸಿದ್ರಿ, ಅದು ಈ ಒಂದು ಹೆಚ್ ಬಿ ಟಿಗೆ ಸಂಬಂಧಪಟ್ಟಂತೆ ಅದು ಒಂದು ವಿಡಿಯೋ ಅಷ್ಟೇ. ಇದರಲ್ಲಿ ನೂರ ಇಪ್ಪತ್ತೆಂಟು ಗ್ರಾಮು ಗೋಲ್ಡು, ಇನ್ನೂರೈವತ್ತು ಗ್ರಾಮು ಬೆಳ್ಳಿ ಕಳ್ಳತನ ಆಗಿರುತ್ತೆ ಹೌಸ್ ಬ್ರೇಕ್ ಥೆಫ್ಟಲ್ಲಿ. ಇದ್ರ ಬಗ್ಗೆ ಒಂದು ತಂಡವನ್ನು ರಚಿಸಿದ್ದೀವಿ, ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ನೆಕ್ಸ್ಟ್ ಅದು ಪ್ರೋಗ್ರೆಸ್ ಆದಮೇಲೆ ನಾನು ಅಪ್ಡೇಟ್.
ಮೇಡಮ್, ಅಲ್ಲಿ ಆಗುನ್ ಅವ್ರೇನ್ ಮಾಡ್ತಾರಂತ ಕೈಯಲ್ಲಿ ಮಾರಕಾಸ್ತ್ರಗಳನ್ನ ಇಟ್ಕೊಂಡು ಏರಿಯಾ ಏರಿಯಾ ಸುತ್ತಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಅದು ಏರಿಯಾ ಸುತ್ತ ಏರಿಯಾ ಏರಿಯಾ ಸುತ್ತಾಡಿರೋದಲ್ಲ, ಅವರು ಹೆ ಹೌಸ್ ಬ್ರೇಕ್ ಥೆಫ್ಟ್ ಮಾಡಲಿಕ್ಕೆ ಬಂದಿರೋದು, ಅದೇ ಮನೆಗೆ ಬಂದಿರೋದು. ಅದಾದ ನಂತರ ಅವ್ರು ಓಡೋಗ್ಬಿಡ್ತಾರೆ ಅಲ್ಲಿಂದ.
ಆಮೇಲೆ ಈ ಕಂಟಿನ್ಯೂ ಒಂದು ವಾರದಿಂದ ಓಡಾಡ್ತಿದ್ರು ಅಲ್ಲ, ಅನುಮಾನಾಸ್ಪದ ವ್ಯಕ್ತಿಗಳು ಅಂತ.
ಇಲ್ಲ ಇಲ್ಲ, ಇದೇ ಫುಟೇಜೇ, ಸೇಮ್ ಫುಟೇಜು. ಇದು related to house break theft in Gandhinagar. ಅದು ಕ್ರೈಮ್ ನಂಬರ್ ಎಂಬತ್ತಾರು ಅಬ್ಲಿಕ್ ಇಪ್ಪತ್ತೈದರಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ ಇದೇ ಸಂಬಂಧವಾಗಿ.
ಏನಾರು ಮಾಹಿತಿ ಕ್ಲೂ ಏನು ಸಿಕ್ಕಿದೆ?
ಈಗ
ಅವ್ರು ಯಾರು, ಏನು ಅಂತ?
ನಾನು ಮಾತಾಡ್ತೀನಿ, ನಾನು ಅದು ಡಿಟೆಕ್ಟ್ ಆದಮೇಲೆ ನಾನು ಮತ್ತೆ ನಿಮಗೆ ಅಪ್ಡೇಟ್ ಮಾಡ್ತೀನಿ.
ಮೇಡಮ್, ಈಗ ಇದು
ಅದು ಬೇರೆ ರಾಜ್ಯದವ್ರು ಅಂತ ಹೇಳ್ತಾ ಇದ್ದಾರೆ.
ಮೇಡಮ್, ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಜನರಲ್ಲಿ ಕೂಡ ಭಯದ ವಾತಾವರಣ ನಿರ್ಮಾಣ.
ಇಲ್ಲ, ಆತಂಕ ಪಡೋದು ಏನು ಬೇಡ. ಇದೊಂದು ಹೆಚ್ ಬಿ ಟಿ ಆಗಿದೆ ನಿಜ, ಬಟ್ ಅದನ್ನು ಪತ್ತೆ ಮಾಡ್ತೀವಿ ಖಂಡಿತ. ಅದಕ್ಕೆ ಆಗಲೇ ತಂಡವನ್ನು ರಚಿಸಿದ್ದೀವಿ, ನಾವು ಪತ್ತೆ ಮಾಡ್ತೀವಿ. ನಾನು ನಿಮಗೆ ಹೇಳ್ತೀನಿ ಪತ್ತೆ ಮಾಡಿದ್ಮೇಲೆ.
ಮೇಡಮ್, ಬೀಟ್ ಪೊಲೀಸರು ಏನಾರ ಹೆಚ್ಚಿಗೆ ಮಾಡ್ತಾರೆ? ಒಮ್ಮೆ ಬೀಟ್ ಪೊಲೀಸ್ ಪೊಲೀಸರು ಇದಾರಲ್ಲ, ಸ್ವಲ್ಪ ಹೆಚ್ಚಿಗೆ ಮಾಡ್ತಾರೆ.
ಬೀಟ್ ಪೊಲೀಸು ಇವಾಗ ಆಲ್ರೆಡಿ ಎಷ್ಟು ಬೀಟ್ ಇದೆ ಡೈಲಿ ನಾವು ಚೆಕ್ ಮಾಡ್ತಿರ್ತೀವಿ. ಮತ್ತು ನೈಟ್ ರೌಂಡ್ ಆಫೀಸರ್ ಇರ್ತಾರೆ, ಅವರು ಸಹ ಚೆಕ್ ಮಾಡ್ತಾ ಇರ್ತಾರೆ. ಡೈಲಿ ಎಷ್ಟು ಬೀಟ್ ಸರ್ವ್ ಆಗಿದೆ, ಎಷ್ಟು ಜನ ಎಲ್ಲೆಲ್ಲಿ ವಿಸಿಟ್ ಮಾಡಿರ್ತಾರೆ, ಯಾವ್ಯಾವ ಟೈಮಿಂಗ್ಸಲ್ಲಿ, ಇದನ್ನು ಸಹ ನಾವು ನೋಡ್ತಾ ಇರ್ತೀವಿ. ಬೀಟಲ್ಲಿ ಎಲ್ಲ ಏನೋ ಕರೆಕ್ಟಾಗಿ ಮಾಡ್ತಾ ಇದ್ದಾರೆ. ಯಾವಾಗ ಕೆಲವೊಂದು ಸಮಯದಲ್ಲಿ ಬಂದೋಬಸ್ತು ಆ ಥರ ಇದ್ದಾಗ ಒಂದು ಸ್ವಲ್ಪ ಕಮ್ಮಿ ಮಾಡ್ಬೋದು, ಬಟ್ ಬೀಟ್ ಕಂಪಲ್ಸರಿ ಮಾಡಿಸ್ತಿದ್ವಿ. ಅದರಲ್ಲಿ ಯಾವತ್ತೂ ಒಂದು ದಿವಸನೂ ಬೀಟು ತೆಗೆಯೋದಾಗಂಥದ್ದಾಗಲಿ ಅಥವಾ ನೈಟ್ ರೌಂಡ್ ಆಫೀಸರ್ಸು ತೆಗೆಯುವಂಥದ್ದಾಗಲಿ ಯಾವತ್ತೂ ಮಾಡಿಲ್ಲ. ನೈಟ್ ರೌಂಡ್ಸಲ್ಲೂ ಇರ್ತಾರೆ ಆಫೀಸರ್ಸು. ಇದೊಂದು ಹೌಸ್ ಬ್ರೇಕ್ ಥೆಫ್ಟ್ ಆಗಿದೆ. ಇದು ಇದೊಂದು ಟೀಮ್ ಯಾವುದೋ ಬಂದಿದೆ, ಎಲ್ಲಿಂದ ಬಂದಿದೆ ಅದೆಲ್ಲ ಪತ್ತೆಗಾಗಿ ಆಲ್ರೆಡಿ ತಂಡ ರಚಿಸಿದ್ದೀವಿ. ಹೆಚ್ಚಿನ ಡೀಟೇಲು ನಾವು ಡಿಟೆಕ್ಟ್ ಆದಮೇಲೆ ನಾನು ನಿಮಗೆ ಹೇಳ್ತೀನಿ. ನಾನು
ಮೇಡಮ್, ಈಗ ದಕ್ಷಿಣ ಕರ್ನಾಟಕದಲ್ಲಿ ಶೆಟ್ಟಿಗಂಗು ಆ ಥರದ್ದೊಂದು ಹಾವಳಿ ಇದ್ದಿತ್ತು ಮೇಡಮ್. ಅದೇ ಥರ ಇವ್ರು ಮುಸ್ಕು ಹಾಕೊಂಡು ಅವ್ರು ಬರೋದು ಸ್ಟೈಲ್ ನೋಡಿದ್ರೆ ಆ
ಈಗ ಅವರು ಗೊತ್ತು, ಈಗಿನ್ನ ಗ್ಯಾಂಗ್ ಯಾವುದು ಅಂತ ಗೊತ್ತಾಗಿಲ್ಲ. ಗೊತ್ತಾದ ನಂತರ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ.
ಇಲ್ಲೇ ಪಕ್ಕದ ರಾಯಚೂರಲ್ಲಿ ಇದೇ ಸೇಮ್ ಮೇಡಮ್, ಐದು ಜನರ ಗ್ಯಾಂಗೇನೆ ಈ ಮೈ ಮೇಲೆ ಬಟ್ಟೆ ತೆಗೆದು ಕಳ್ಳತನ ಮಾಡೋದು ಇದು ರೀಸೆಂಟಾಗಿ ನಡೆದಿತ್ತು ಮೇಡಮ್, ಚಡ್ಡಿ ಗ್ಯಾಂಗ್ ಅಂತೇಳಿ.
ಬಟ್ ಆ ಗ್ಯಾಂಗ್ ಇದೆಲ್ಲ ಅನಿಸುತ್ತೆ, because ಇದರಲ್ಲಿ ಬಟ್ಟೆ ಹಾಕಿದ್ದಾರೆ ಅವರು. ಪತ್ತೆ ಮಾಡ್ತೀವಿ ಖಂಡಿತ, ಪತ್ತೆ ಮಾಡಿ then I will update you. Okay.
ಹಾಂ, ಆಮೇಲೆ ಇದ್ರ ಹೊರತಾಗಿ ಮೇಡಮ್, ಈ ಗಾಂಧಿನಗರ ಪೊಲೀಸ್.